ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ರಮಾ ನಿವಾಸ ಸಭೆಯಲ್ಲಿ ನಡೆದ ಜಮಖಂಡಿ ತಾಲೂಕಾ ಮಟ್ಟದ ಪಕ್ಷದ ಕಾರ್ಯಕರ್ತ ಸಭೆಯನ್ನು 15-10-2025ರಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಸಿದ್ದನಗೌಡ ಪಾಟೀಲ್ ತುಂಗಳ್ ಇವರ ನೇತೃತ್ವದಲ್ಲಿ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾರ್ಯದರ್ಶಿ ಸಂಗಮೇಶ್ ಬಿಳೆಯಲಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀಕಾಂತ್ ಮಠಪತಿ, ರಾಜಶೇಖರ್ ಮಂಗಳೂರು, ವಿನಾಯಕ್ ಕಾಟ್ಕರ್, ಗಿರೀಶ್ ಬಾಂಗಿ, ಕಲ್ಲಪ್ಪ ಬಿರಾದಾರ್, ಕುತುಬುದ್ದೀನ್ ಎಲ್ಲರೂ ಉಪಸ್ಥಿತರಿದ್ದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ SM ಸುದ್ದಿ ಮಿತ್ರ.
ನಮಸ್ಕಾರ. ಕಿತ್ತೂರು ಕಲ್ಯಾಣ ಕರ್ನಾಟಕ ಹಾಗೂ ರಾಷ್ಟ್ರೀಯ ಪಕ್ಷದ ಸದಸ್ಯನಾಗಿ ಮಾತನಾಡುವುದು, ನಮ್ಮ ಗ್ರಾಮೀಣ ಪಕ್ಷದವರು ನವೆಂಬರ್ 16 ಸಭೆಯನ್ನು ಕರೆಯಲಾಗಿದೆ. ಹಾಗೂ ಎಲ್ಲರೂ ಸದಸ್ಯರು, ಕಾರ್ಯಕರ್ತರು, ನಮ್ಮ ಗ್ರಾಮೀಣ ಜನರು ಬೆಂಬಲವನ್ನು ನೀಡಿ ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕಿತ್ತೂರು ಕಲ್ಯಾಣ ಕರ್ನಾಟಕ ಹಾಗೂ ಪಕ್ಷ ಸಂಘಟನೆ ಕಾರ್ಯಕರ್ತನಾಗಿ, ಸದಸ್ಯನಾಗಿ ಈ ಸೇವೆಯನ್ನು ಸಲ್ಲಿಸುತ್ತಾ ಯಾವತ್ತೂ ಮುಂದುವರಿಯುತ್ತೇನೆ. ಆ ಕಾರಣಕ್ಕಾಗಿ ನಮ್ಮ ಹಳ್ಳಿಯ ಗ್ರಾಮೀಣ ಭಾಗದ ರೈತರಿಗೆ, ಮುಖಂಡರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಎಲ್ಲರಿಗೆ ಈ ಸಂಘಟನಾ ಬದಲು ಅವರ ಬೆಂಬಲ ಕೊಡೋಣ ಅಂತೇಳಿ, ಸೂಚನೆ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ವಿನಂತಿ.
ನಮಸ್ಕಾರ. ಕಿತ್ತೂರು ಕರ್ನಾಟಕ ಸೇನೆ ರಾಷ್ಟ್ರೀಯ ಪಕ್ಷ ಹಾಗೂ ಇಲ್ಲಿ ಕುಂತಂಥ ಎಲ್ಲ ಗಣ್ಯರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಎಲ್ಲ 16/11ಕ್ಕೆ ಸದಸ್ಯರ ಮೀಟಿಂಗು ಹಾಗೂ ಮುಂದಿನ ಕಾರ್ಯಕ್ರಮವೂ ಇರುತ್ತದೆ. ಆದ ಕಾರಣ ದಯವಿಟ್ಟು ಪ್ರತಿಯೊಬ್ಬರು ತಮ್ಮ ಮನಸ್ಸಿನಿಂದ ಪ್ರತಿಯೊಬ್ಬರ ಮನೆಯಿಂದ ಒಬ್ಬೊಬ್ಬರು ಕರ್ಕೊಂಡು ತಮ್ಮನ್ನು ಶಕ್ತಿಯನ್ನು ಪ್ರದರ್ಶನ ತೋರಿಸಲಿಕ್ಕೆ ಪ್ರತಿಯೊಬ್ಬರು ಮನೆಯಿಂದ ಬರಬೇಕಾಗಿ ವಿನಂತಿ. ಹಾಗೂ ನಮ್ಮದು ಯಾವುದೂ ಪಕ್ಷದ ಭೇದ ಭಾವ ಇಲ್ಲಾರದೆ ಎಲ್ಲನೂ ಎಲ್ಲ ಜಾತಿಗೆ ತೊಗೊಂಡು ಹೋಗುವ ಪಕ್ಷ ನಮ್ಮದು ಕರ್ನಾಟಕ. ನಮಗೆ ಶಕ್ತಿ ಬರಬೇಕಂದ್ರೆ ನೀವೆಲ್ಲರೂ ದಯವಿಟ್ಟು ಬರಬೇಕಾಗಿ ನನ್ನ ಕಳಕಳಿ ವಿನಂತಿ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ರಾಷ್ಟ್ರೀಯ ಪಕ್ಷದ ವತಿಯಿಂದ ಈ ಬಾರಿ ಪ್ರಥಮ ಪ್ರಾಥಮಿಕ ಸದಸ್ಯರ ಸಭೆಯನ್ನು ಕೈಗೊಳ್ಳಲಾಗಿದೆ. 16-11-2025ರಂದು ಪ್ರಾಥಮಿಕ ಸದಸ್ಯರ ಒಂದು ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿದೆ. ಅದರ ಉದ್ದೇಶ ಏನಂತಂದರೆ, ಈ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಕ್ಷದ ವತಿಯಿಂದ ಹೋರಾಟವಾಗಲಿ ಅಥವಾ ರಾಜಕೀಯ ಕಾರ್ಯಕರ್ತರಾಗಲಿ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಯಾವ ರೀತಿ ಕಾರ್ಯ ಕೈಗೊಳ್ಳಬೇಕು ಅನ್ನುವಂಥ ಒಂದು ರೂಪುರೇಷೆಯನ್ನು ಕೈಗೊಳ್ಳುವ ಸಲುವಾಗಿ ನಮ್ಮ ಪಕ್ಷದ ಪ್ರಾಥಮಿಕ ಸದಸ್ಯರ ಮೊದಲನೇ ಸಭೆಯನ್ನು ಕರೆಯಲಾಗಿದೆ. ಆದ್ದರಿಂದ ಎಲ್ಲರೂ ಆ ಪಕ್ಷದ ಸಭೆಗೆ ಆಗಮಿಸಿ ನಮಗೂ ಹಾಗೂ ನಮ್ಮ ಪಕ್ಷಕ್ಕೂ ಒಂದು ಬಲವನ್ನು ನೀಡಬೇಕಾಗಿ ತಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ.
ನಮಸ್ಕಾರ. ಜಮಖಂಡಿ ತಾಲೂಕಿನ ಎಲ್ಲ ಮಹಾಜನತೆಗೆ ದೀಪಾವಳಿಯ ಶುಭಾಶಯಗಳು. ಹಾಗೂ ನಮ್ಮ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ವತಿಯಿಂದ, ರಾಷ್ಟ್ರೀಯ ಪಕ್ಷ ಸೇನಾ ವತಿಯಿಂದ ಮುಂಬರುವ ನವೆಂಬರ್ ತಿಂಗಳ 11ನೇ 16ನೇ ತಾರೀಕಿನಂದು ನಮ್ಮ ಪ್ರಥಮ ಕಾರ್ಯಕರ್ತರ ಸಭೆಯನ್ನು ಕರೆಯುತ್ತಿದ್ದೇವೆ. ಆದ ಕಾರಣ ನಮಗೆ ಈ ರಾಷ್ಟ್ರೀಯ ಪಕ್ಷದ ಸ್ಥಾಪನೆಗಾಗಿ ಎಷ್ಟು ಬೆಂಬಲ ಕೊಟ್ಟಿದ್ದರು, ಅದಕ್ಕಿಂತ ಹೆಚ್ಚಿನ ಜನ ಬಂದು ನಮ್ಮ ಈ ಸಭೆ ಪ್ರಥಮ ಕಾರ್ಯಕರ್ತರ ಸಭೆಗೆ ಹಾಗೂ ನಮ್ಮ ಪಕ್ಷಕ್ಕೆ ಬಲ ತುಂಬಿ ಮುಂದಿನ ದಿನಗಳಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿಗಾಗಿ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ರಾಷ್ಟ್ರೀಯ ಪಕ್ಷವನ್ನು ಈ ಬೆಂಬಲಿಸಬೇಕೆಂದು ತಮ್ಮಲ್ಲಿ ಎಲ್ಲ ಜನತೆ ವಿನಂತಿ.
ಹೇಳಿ.
ಈ ರೀತಿ ನಿಮ್ಮ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ರಾಷ್ಟ್ರೀಯ ಪಕ್ಷದ ಕಾರ್ಯದರ್ಶಿಗಳು ಸಂಗಮೇಶ್ ಈಶ್ವರಪ್ಪ ಬಿಳಿ.
ನಮಸ್ಕಾರ. ಇವತ್ತಿನ ಸಭೆ ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನೆ ರಾಷ್ಟ್ರೀಯ ಪಕ್ಷ ಪ್ರಥಮ ಸಭೆಯಾಗಿದ್ದು, ಈ ಸಭೆ ಉದ್ದೇಶ ಏನಪ್ಪ ಅಂದರೆ, ಬರ್ತಕ್ಕಂಥ ದಿನಗಳಲ್ಲಿ ಅಂದರೆ ದಿನಾಂಕ ನವೆಂಬರ್ ತಿಂಗಳ 16 ತಾರೀಕಿಗೆ ಒಂದು ಕನಿಷ್ಠ ಕಾರ್ಯಕರ್ತರನ್ನು ಸಭೆ ಕೂಡಿಸಿ ಸಭೆ ಮಾಡುವ ಉದ್ದೇಶವಾಗಿತ್ತು. ನವೆಂಬರ್ 14ಕ್ಕಿಂತ ಮುಂಚಿತವಾಗಿ ನಾವು ತಮಗೆ ಇಂಟಿಮೇಷನ್ ಕೊಡ್ತೀವಿ, ಯಾವ ದಿವಸ ಮಾಡಬೇಕು, ಏನು, ಎಷ್ಟು ಜನ ಕರ್ಕೊಂಬರಬೇಕು. ಈಗಿರ್ತಕ್ಕಂಥ ಕಾರ್ಯಕರ್ತರಿಗೂ ನಾವು ತಿಳಿಸ್ತೀವಿ ಮತ್ತು ಹೊಸ ಕಾರ್ಯಕರ್ತರು ಆಗಲಿಕ್ಕೆ ಕರ್ಕೊಂಬರ್ಲಿಕ್ಕೂ ತಮಗೆ ಸೂಚನೆ ಮಾಡ್ತಾಯಿದ್ದೀವಿ. ದಯಮಾಡಿ ತಾವುಗಳು ಈ ಇರ್ತಕ್ಕಂಥ ಕಾರ್ಯಕರ್ತರು ಮತ್ತು ಹೊಸ ಕಾರ್ಯಕರ್ತರಿಗೆ ಅಂತ ಆಹ್ವಾನಿಸಲಿಕ್ಕೆ ನವೆಂಬರ್ 16 ತಾರೀಕಿನ ನಾವು ಸಭೆಗೋಸ್ಕರ ಇನ್ನೊಮ್ಮೆಗೆ ಸ್ವಾಗತವನ್ನು ಮಾಡ್ಕೋತಾ ಇದ್ದೇನೆ. ಅದರಂತೆ ನಾನು ರಾಜಶೇಖರ್ ಮಂಗಳೂರು ಅಂತೇಳಿ ಈ ಒಂದು ರಾಷ್ಟ್ರೀಯ ಪಕ್ಷ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ತಾವುಗಳು ನಾವು ಕೊಟ್ಟಂಥ ಸೂಚನೆಗೆ ಎಲ್ಲರೂ ಆಹ್ವಾನಿಸಿ ಬರಬೇಕಂತ ಕೇಳ್ಕೊತಾ ಇದ್ದೇನೆ.
ನೋಡಿ ಬಂದೈತಿಲ್ಲ ಕೇಳ್ರಿ, ಕಟ್ ಮಾಡಿ.
ಮೊದಲು.
ಓಕೆ ರೀ.
ಎಲ್ಲ ಉತ್ತರ ಕರ್ನಾಟಕ ಜನತೆಗೆ ದೀಪಾವಳಿಯ ಶುಭಾಶಯಗಳನ್ನು ತಿಳಿಸುತ್ತಾ, ನಾವು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ರಾಷ್ಟ್ರೀಯ ಪಕ್ಷದಿಂದ ಪ್ರಪ್ರಥಮ ಸಾಮಾನ್ಯ ಸದಸ್ಯರ ಸಭೆಯನ್ನು ದಿನಾಂಕ 16-11-2025ರಂದು ಕರೆಯಲಾಗಿದ್ದು, ಪ್ರಪ್ರಥಮ ಸಭೆ ಇರುವುದರಿಂದ ಈಗ ನಮ್ಮ ಪಕ್ಷವನ್ನು ಯಾವ ರೀತಿ ಮುಂದಿನ ದಿನಮಾನಗಳಲ್ಲಿ ನಾವು ಅದಕ್ಕೆ ಹೆಂಗೆ ಬೆಳೆಸಬೇಕು, ಏನು ಮಾಡಬೇಕು, ಅದರ ರೂಪುರೇಷೆ ರೆಡಿ ಮಾಡುವ ವತಿಯಿಂದ ನಮ್ಮದೇನು ಮೇಲೆ ಈ ಸದ್ಯದ ರಾಜಕೀಯ ಪರಿಸ್ಥಿತಿ ನೋಡ್ರೆ, ಎಲ್ಲರೂ ಬರೇ ಪಕ್ಷಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ಅನ್ನೋದು ಅಭಿವೃದ್ಧಿಗಾಗಲಿ, ನಮ್ಗೆ ಯಾವುದೋ ತೊಂದರೆಗಾಗಲಿ, ನಮಗೇನು ಅನ್ಯಾಯ ಆಗ್ತೈತಿ ಅದ್ರ ಬದಲೆಲ್ಲ ನಮ್ಮ ಉತ್ತರ ಕರ್ನಾಟಕದವರು ಯಾರೂ ಮಾತಾಡೋದಿಲ್ಲ. ಅದನ್ನು ನಮಗೆ ಭಾಳ ಕೆಟ್ಟ ಅನ್ಸಾಗ್ತೈತಿ. ಎಲ್ಲರೂ ತಮ್ಮ ಆರ್ಥಿಕ ಸಬಲತೆಗಾಗಿ ಅದರ ತಾವು ಇಂಪ್ರೂವ್ಮೆಂಟ್ ಮಾಡೋ ಸಂಬಂಧ ಉತ್ತರ ಕರ್ನಾಟಕವನ್ನು ಹೆಸರಿಗೆ ತರೋದು ಇದು ಯಾಕೋ ನಮ್ಗೆ ಸರಿ ಅನಿಸ್ತಾ ಇಲ್ಲ. ಉತ್ತರ ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೋದಿತ್ತಂದ್ರೆ ಅದು ಸಹ ಅದರ ಬದಲ ಹೋರಾಡಲಿ. ತಾವು ಒಬ್ರು ಏನೋ ಒಂದು ಅಧಿಕಾರ ಗಿಟ್ಟಿಸ್ಕೋಬೇಕಂತೇಳಿ ಉತ್ತರ ಕರ್ನಾಟಕ ಏನು ಉಪಯೋಗ ಮಾಡ್ಕೊಳಕತ್ತಾರಲ್ಲ, ಅದು ಖಂಡನೀಯ. ಇದು ಎರಡನೇದು ಹೇಳ್ಬೇಕಂದ್ರೆ, ಈಗಿದ್ದ ನಾವು ಪಕ್ಷವನ್ನು ಯಾಕೆ ಮಾಡಿದ್ವಿ ಅಂತಂದ್ರೆ ಒಂದು ಸಣ್ಣದೊಂದು ಉದಾಹರಣೆ ಹೇಳ್ತೇನೆ. ಈಗಿದ್ದೇನು ರಾಜಕೀಯ ವ್ಯಕ್ತಿಗಳು ಅದಾರಲ್ಲ, ಈಗ ತಮ್ಮ ರಾಜಕೀಯ ವ್ಯಕ್ತಿಗಳು ತಾವ ಸ್ವಂತ ಮತ್ತೊಬ್ಬರನ್ನ ಯಾರಿಗೆ ತಾವಾಗನ ತಮ್ಮ ಮಗ ಆಗಬೇಕು, ತಮ್ಮ ಹೆಂಡತಿ ಆಗಬೇಕು, ತಮ್ಮ ತಮ್ಮ ಆಗಬೇಕು, ಅಣ್ಣ ಆಗಬೇಕು, ತಮ್ಮ ಮಕ್ಕಳಾಗಬೇಕು, ಇವ್ರನ್ನ ಬಿಟ್ಟರೆ ಮತ್ತೊಬ್ರು ಯಾರನ್ನೂ ತರುವಾರ. ನಮ್ಮ ವಿಚಾರ ಏನ, ಉತ್ತರ ಕರ್ನಾಟಕದಕ್ಕೆ ನಮ್ಗೆ ಉತ್ತರ ಕರ್ನಾಟಕ ಇವ್ರು ತಮ್ಮ ತಮ್ಮ ಮನ್ಯಾಗ ರಾಜಕೀಯ ಇಟ್ಕೊಳ್ಳೋದ್ರಿಂದ ನಾವು ಉತ್ತರ ಕರ್ನಾಟಕ ಜನತೆ ಬಗ್ಗೆ ಯಾರೂ ಸರಿಯಾಗಿ ರೆಸ್ಪಾನ್ಸ್ ಸರಿಯಾಗಿ ವಿಚಾರ ಮಾಡುವರು. ಅದರಿಂದ ಎಷ್ಟೋ ಹಳ್ಳಿಗಳು ನಿರಾಶ್ರಿತರದಾರ. ಉದಾಹರಣೆಗೆ ಹೇಳ್ಬೇಕಂದ್ರೆ ಇಲ್ಲೇ ಲಿಂಗದ ಕಟ್ಟೆ ಒಳಗೆ ಅವ್ರು ಆ ಕಡೆ ಇಲ್ಲ ಈ ಕಡೆ ಇಲ್ಲ. ಇದೇ ಥರ ಸನಾಳ, ಈಗ ಸನಾಳ ಆಗಿರ್ಬೋದು, ಹೊಳೆ ದಂಡಿನ ಮೇಲಿನ ಆಗಿರ್ಬೋದು, ಕಂಕನೋಡಿ ಎಷ್ಟೋ ಜನ ಬೀದಿ ವರ್ಷ ವರ್ಷ ನಮಗೆ ನೆರೆ ಬಂದರು ಬೀದಿಗೆ ಬಿದ್ದರೂ ನೋಡ್ತಾ ಇಲ್ಲ.
ನೋಡಿ.
ಬರೀ ಏನು ಮಾಡ್ತಾರಂದ್ರೆ ಒಂದು 2 ದಿವಸ ನಮಗೇನೋ ಒಂದು ಫುಡ್ ಕಿಟ್ ಕೊಡೋದು, ಇದನ್ನು ಕೊಡೋದು ಮಾಡಿ ನಮ್ಮನ್ನ ಆಲಸಿಯನ್ನಾಗಿ ಮಾಡಾಕ್ತಾರೆ ನಮ್ಮ ಜನಪ್ರತಿನಿಧಿಗಳು. ಇದು ನಮ್ಮ ಜನರಿಗೆ ತಿಳಿವಲ್ದು. ಈಗ ನಾವು ಇದನ್ನೆಲ್ಲ ಜನರಿಗೆ ತಿಳಿ ಹೇಳಿ ನಮ್ಮ ಉತ್ತರ ಕರ್ನಾಟಕ ಇನ್ ಕೇಸ್ ಸರಿಯಾದ ಎಲ್ಲರೂ ಸಮಾನವಾದ ದೃಷ್ಟಿಯಿಂದ ನಮ್ಮನ್ನು ನೋಡಬೇಕು. ಕರ್ನಾಟಕ ಏಕೀಕರಣ ಎದಕ್ಕಾಯ್ತಂದ್ರೆ, ಕರ್ನಾಟಕ ಏಕೀಕರಣ ಆಗ್ಬೇಕಾದ್ರೆ ಕಾರಣ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲಿ ಅಂದ್ರೆ, ಯಾಕಂದ್ರೆ ದಕ್ಷಿಣ ಕರ್ನಾಟಕದ ಅಭಿವೃದ್ಧಿ ಆಕಿದ್ದದು ಉತ್ತರ ಕರ್ನಾಟಕ ಯಾರೂ ಬರ್ತಿದ್ದಿಲ್ಲ. ಹಿಂಗಾಗಿ ಏಕೀಕರಣ ಆದ್ಮೇಲೆ ನಮ್ಗೆ ಅಭಿವೃದ್ಧಿ ಆಕತಿ ಅನ್ನೋ ದೃಷ್ಟಿಯಿಂದ ಏಕೀಕರಣ ಮಾಡ್ರು. ಸುಮಾರು ಏಕೀಕರಣ ಆಗಿ ಒಂದು ಸುಮಾರು ವರ್ಷಗಳಂದ್ರೆ ಕಳೆದ್ರು ಇನ್ನೂ ತಾರತಮ್ಯ ಹೋಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ರಾಜಕೀಯ ವ್ಯಕ್ತಿಗಳು ದಕ್ಷಿಣ ಭಾರತ, ದಕ್ಷಿಣ ಕರ್ನಾಟಕದವ್ರ ಕೈಯಾಗಿರೋದ್ರಿಂದ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಾಕ್ತಾರೆ. ಅದಕ್ಕೆ ಇಂಥ ರಾಜಕಾರಣಿಗಳನ್ನೆಲ್ಲ ಕಿತ್ತು ಒಗದ ನಾವು ಬ್ಯಾರೆನೋ ಒಂದು ಪಕ್ಷ ಮಾಡಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೋ ಸಂಬಂಧ ನಾವು ಇದೊಂದು ಪಕ್ಷ ಮಾಡಿದ್ವು. ಅದಕ್ಕೆ ಇದಕ್ಕೆ ಕಿತ್ತೂರು ಕಲ್ಯಾಣ ಕರ್ನಾಟಕ. ಕಿತ್ತೂರು ಅಂದ್ರೆ ಬಾಂಬೆ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂದ್ರೆ ಹೈದರಾಬಾದ್ ಕರ್ನಾಟಕ. ಇವು ಎರಡೂ ಸೇರಿಸಿ ನಾವು ಒಂದು ಪಕ್ಷ ಮಾಡಿದೆವು. ಇವ್ರು ಏನು ಮಾಡಿದ್ರು, ನಾವು ಉತ್ತರ ಕರ್ನಾಟಕದ ಹೋರಾಟ ಮಾಡೋಕ್ಕಿದ್ದಾಗ ಅದೊಂದು 371J ಒಂದು ಕಲ್ಯಾಣ ಕರ್ನಾಟಕ ಅಂತ ಮಾಡಿ ಅದಕ್ಕೊಂದು ಸಪ್ರೇಟ್ ಕೊಟ್ಟರು. ಯಾಕಿದು ಬಾಂಬೆ ಕರ್ನಾಟಕ ಹಿಂದುಳಿದಿಲ್ಲ, ಅದಕ್ಕೆ ಯಾಕೆ ಕೊಡಲಿಲ್ಲ? ಅದಕ್ಕೆ ಯಾರು ನಮ್ಮ ಜನರ ಯಾರು ಜನರು ಅದ್ರ ಬಗ್ಗೆ ಇದನ್ನು ಮಾಡ್ತಾ ಇಲ್ಲ. ಅದರ ನಮ್ಮ ರಾಜಕಾರಣಿಗಳು ಯಾರೂ ಅದ್ರದ್ದು ವಿಚಾರ ಮಾಡ್ತಾ ಇಲ್ಲ. ಇದರಿಂದ ನಮ್ಮ ಯುವಕರಿಗೆ ಎಷ್ಟು ತೊಂದರೆ ಆಗ್ತೈತಿ, ನೌಕರಿ ಹೋಗೋರ್ಗೆ ಎಷ್ಟು ತೊಂದರೆ ಆಗ್ತೈತಿ. ಈ ಥರ ನಮ್ಗೆ ಈ ತಾರತಮ್ಯ ಬೇಡ. ನಮ್ಗೆ ಏನೋ ಕೊಡದಿದ್ರು ಉತ್ತರ ಕರ್ನಾಟಕ ಸಮಾನವಾಗಿ ಹಕ್ಕು ಕೊಡಬೇಕು. ಒಂದು ವೇಳೆ ಹಕ್ಕು ಕೊಡಲಿಲ್ಲ ಅಂದ್ರೆ ನಾವು ಇದನ್ನು ನಾವು ಈ ಪಕ್ಷ ಸ್ಟ್ಯಾಂಡ್ ಮಾಡಿ ಇದರಿಂದ ಉತ್ತರ ಕರ್ನಾಟಕ ಸಪ್ರೇಟ್ ಮಾಡೋಕ್ಕೂ ಏನು ಹಿಂಸರಿದಿಲ್ಲ ಅಂತೇಳಿ ಈ ಮುಖಾಂತರ ಹೇಳ್ತೀನಿ. ಎರಡನೇದು, ನಮ್ಮಲ್ಲಿ ಎಲ್ಲರೂ ಉತ್ತರ ಕರ್ನಾಟಕ ಹುಲಿಗಳಾಗ್ಯಾರ. ಎಲ್ಲರೂ ಯಾವನ್ ಕೇಳ್ತೀವಿ, ಏ ಉತ್ತರ ಕರ್ನಾಟಕ ಹುಲಿ, ಉತ್ತರ ಕರ್ನಾಟಕ ಹುಲಿಗಳು ಕಾಡಿನಾಗ ಇರ್ತಾವೆ, ನಾಡಿನಾಗ ಬರಬಾರ್ದು. ಅವ್ರ ಕಾಡಿನಾಗೆ ಇರುವಂಥ ವ್ಯವಸ್ಥೆನೂ ಮಾಡೋದೈತಿ. ಈಗ ಎಲ್ಲರೂ ಉತ್ತರ ಕರ್ನಾಟಕ ಹುಲಿ ಅಂದ್ರೆ ಹುಲಿಗಳು ಬ್ಯಾಟಿ ಆಡ್ತಾವ. ಅಂದ್ರೆ ಇವರು ನಮ್ಮನ್ನ ಬ್ಯಾಟಿ ಆಡಕ್ಕೆ ನಮ್ಮ ಸಿಟಿ ನಮ್ಮ ಜನರ ಮಧ್ಯೆ ಇದ್ದು ನಮ್ಮನ್ನ ಬ್ಯಾಟಿ ಆಡಾಕ್ತಾರೆ. ಅದು ನಮ್ಗೆ ತಿಳಿವಲ್ದು. ನಾವು ಉತ್ತರ ಕರ್ನಾಟಕ ಹುಲಿ ಅನ್ಕೋತ ಹೊಂಟಿದ್ವು. ದಯವಿಟ್ಟು ಅಂಥದ್ದೆಲ್ಲ ಬಿಟ್ಟು ನಾವು ಉತ್ತರ ಕರ್ನಾಟಕ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಎಲ್ಲ ಯುವಕರು ನಮ್ಮ ಪಕ್ಷದ ಕಡೆ ಒಂದು ಸ್ವಲ್ಪ ಒಲವು ತೋರಿಸಿ ನಮಗೊಂದು ಸ್ವಲ್ಪ ಆಶೀರ್ವಾದ ಮಾಡಿದ್ದೇ ಆದ್ರೆ ನಮ್ಗೆ ಏನು ಉತ್ತರ ಕರ್ನಾಟಕ ಏನು ಅಭಿವೃದ್ಧಿ ಆಗ್ಬೇಕಲ್ಲ, ಅದಕ್ಕೆ 100ಕ್ಕೆ 100 ನಾವು ಮಾಡ್ತೀವಿ ಅಂತ ಇದ್ರ ಮುಖಾಂತರ ಹೇಳ್ತೀವಿ. ಇನ್ನೊಂದು, ಈ ಸಭೆಗೆ ನಮ್ಮ ಸದಸ್ಯರಷ್ಟೇ ಅಲ್ಲ, ಹುಡುಕಿದವ್ರು ಯಾರೋ ಬಂದರೂ ನಮ್ಗೆ ಸ್ವಾಗತ ಐತಿ ನಮ್ಮ ಪಕ್ಷಕ್ಕೆ. ನಾವೇನು ಯಾರು ಜಾತಿ ಭೇದ ಏನೂ ಇಲ್ಲ. ನಮ್ದು ಇರೋದ ಉತ್ತರ ಕರ್ನಾಟಕ ಒಂದ. ನೀವು ಮುಸ್ಲಿಮ್ರು, ನೀವು ಹಿಂದೂಗಳು, ನೀವು ಕ್ರೈಸ್ತರು, ನಮ್ದು ಆ ಥರ ಏನಿಲ್ಲ. ಏನೇ ಇದ್ರೂ ಉತ್ತರ ಕರ್ನಾಟಕ ಒಂದೇ, ಉತ್ತರ ಕರ್ನಾಟಕದವ್ರು ಇದ್ದವರೆಲ್ಲ ಒಂದೇ ಅಂತ ತಿಳ್ಕೊಂಡು ನಾವು ಈ ಪಕ್ಷ ಮಾಡಿದ್ದೀವಿ. ಏನಾದರೂ ನಾವು ಇದಕ್ಕೆ ಬದ್ಧರಿರ್ತೀವಿ. ನಾ ಇನ್ನೊಂದು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೋದೇನಂದ್ರೆ, ದಯವಿಟ್ಟು ಇಂಥ ರಾಜಕಾರಣಿಗಳು ಏನದಾರಲ್ಲ, ನೀವು ಅವ್ರು ಬೇರೆ ಇವ್ರು ಬೇರೆ ಇಂಥದ್ದೆಲ್ಲ ನಮ್ಮ ಉತ್ತರ ಕರ್ನಾಟಕದಾಗ ಬಿಟ್ಟು ಉತ್ತರ ಕರ್ನಾಟಕದ ಅಭಿವೃದ್ಧಿ ಕಡೆಗೆ ಗಮನ ಕೊಡೋಕೆ ಎಲ್ಲ ಯುವಕರು ಒಂದು ಸ್ವಲ್ಪ ಮುಂದಾಗ್ಬೇಕಂತೇಳಿ ಇದರ ಮುಖಾಂತರ ನಾ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಅದಕ್ಕೋಸ್ಕರ.
ಈಗ ಈ ಸಭೆಯನ್ನು ನಮಗೆ ನಮ್ಮ ಸದಸ್ಯರನ್ನ ಕೂಡಿಸೋದ್ರಿಂದ, ಒಂದುಗೂಡಿಸೋದ್ರಿಂದ ನಮ್ಮಲ್ಲಿ ಏನು ಸಮಸ್ಯೆ ಅದಾವು, ನಮ್ಮ ಸಮಸ್ಯೆಗಳು ಏನೇನದಾವು ಎಲ್ಲ ನಾವು ತಗೊಂಡು ಆ ಸಮಸ್ಯೆಯ ಪರಿಹಾರದ ಬಗ್ಗೆ, ಅಂದ್ರೆ ನಮ್ಮಲ್ಲಿ ಈಗ ಎಷ್ಟೋ ಇಲ್ಲಿ ಎಷ್ಟೋ ಹಳ್ಳಿಗೆ ರೋಡ್ಗಳು ಗುಂಡಿ ಬಿದ್ದಾವು, ಸರಿಯಾಗಿ ರೈತರಿಗೆ ಲೈಟ್ ಸಿಗ್ತಾ ಇಲ್ಲ, ಸರಿಯಾಗಿ ಎಷ್ಟೋ ಜನಕ್ಕೆ ಮನೆ ಇಲ್ಲ, ಮತ್ತು ಶುದ್ಧ ಕುಡಿ ನೀರು ಸಿಗ್ತಾ ಇಲ್ಲ.
ಒಂದು 2.
ಎಲ್ಲರೂ ರೊಕ್ಕ ಕೊಟ್ಟು ಕೊಟ್ಕೊಂಡು ಅಂದ್ರೆ ಕಾಯಿನ್ ಹಾಕಿ ಕೊಂಡು ತರೋದಾಗೈತಿ. ಮತ್ತು ಇನ್ನೊಂದು ಜಲಜೀವನ್ ಮಿಷನ್ ಅಂತ ಒಂದು ಮಾಡ್ಯಾರ, ಅದನ್ನು ಅದು ಎಲ್ಲಿ ಚಾಲು ಐತೋ ಎಲ್ಲೋ ಗೊತ್ತಿಲ್ಲ. ಇಂಥವು ಅನ್ನೆಸೆಸರಿ ಸ್ಕೀಮ್ ಮಾಡಿಕೊತ ಇದನ್ನು ಮಾಡೋದು ಬಿಟ್ಟು ಅದರ ಅಭಿವೃದ್ಧಿ ಕಡೆಗೆ ಒಂದು ಸ್ವಲ್ಪ ಒಲವು ಕೊಟ್ರೆ ಅನುಕೂಲ ಆಕತಿ. ಮತ್ತು ಇನ್ನೊಂದು, ಮುಂದಿನ ದಿನಮಾನಗಳಲ್ಲಿ ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಇವಕ್ಕೆಲ್ಲಕ್ಕೂ ಎಷ್ಟು ಸಾಧ್ಯ ಆಕೈತೆ ಅಟ್ಟು MLA, MP ಎಷ್ಟು ಸಾಧ್ಯ ಆಕೈತಿ ಅಷ್ಟು ಅಟ್ಟು ನಾವು ಕ್ಯಾಂಡಿಡೇಟ್ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ದು ಈಗ ಈಗ ತಾನೇ ಸಣ್ಣದೊಂದು ಸಸಿ ನೆಟ್ಟಿದ್ದೀವಿ. ಅದು ಗಿಡ ಆಗಕ್ಕೆ ಒಂದು ಸ್ವಲ್ಪ ಲೇಟ್ ಆಕೈತಿ. ಅದು ಲೇಟ್ ಆಕೈತಿ, ಅದು ನಮ್ಗೆ ಗೊತ್ತೈತಿ. ಒಂದು ಸ್ವಲ್ಪ ನಮ್ಮ ಯುವಕರಿಗೆ ಒಂದು ಸ್ವಲ್ಪ ಇದ್ರ ಬಗ್ಗೆ ಅರಿವು ಮೂಡ್ರೆ ನಾವು ಇದ್ರಾಗ ಸಕ್ಸಸ್ ಆಗ್ತೀವಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಪಥದ ಕಡೆಗೆ ಒಯ್ತೀವಿ ಅಂತ ಹೇಳಿ ಈ ಮುಖಾಂತರ ಹೇಳ್ತೀವಿ.